A1tvnews Chintamani ವೀಕ್ಷಕರಿಗೆ ಸ್ವಾಗತ. ಆಸ್ತಿ ವಿಚಾರ ಮಗನಿಗೆ ಮೋಸ ಮಾಡಲು ಮುಂದಾದ ತಂದೆ. ಚಿಲಕಲನೇರ್ಪು ಹೋಬಳಿ ವ್ಯಾಪ್ತಿಯ ಅನ್ನುಪಲ್ಲಿ ಗ್ರಾಮದಲ್ಲಿರುವ ಆಸ್ತಿ. ಹೌದು ವೀಕ್ಷಕರೇ, ಮಗನಿಗೆ ಮೋಸ ಮಾಡಿ ಆಸ್ತಿಯನ್ನ ಬೇರೆಯವರಿಗೆ ಮಾರಾಟ ಮಾಡಲು ಮುಂದಾಗಿರುವ ತಂದೆಯ ವಿರುದ್ಧ ಹೋರಾಟ ಮಾಡಲು ಇದೀಗ ಮಗನೊಬ್ಬನು ಬೀದಿಗೆ ಬಂದಿರುವ ಘಟನೆ ಚಿಲಕಲನೇರ್ಪು ಹೋಬಳಿಯ ಅನುಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಅನುಪಲ್ಲಿ ಗ್ರಾಮದ ಅಂಜನಪ್ಪನವರ ಪುತ್ರ ಚನ್ನಪ್ಪರೆಡ್ಡಿಗೆ ಮೋಸ ಮಾಡಿ ತಂದೆ ಅನಧಿಕೃತವಾಗಿ ವಂಶವೃಕ್ಷ ತಯಾರಿಸಿ ಇದೀಗ ಸದರಿ ಗ್ರಾಮದ ಸರ್ವೆ ನಂಬರ್ 19/2 ಬೇರೆಯವರಿಗೆ ಮಾರಾಟ ಮಾಡಲು ಮುಂದಾದಾಗ ಯಾವುದೇ ಕಾರಣಕ್ಕೂ ಜಮೀನನ್ನ ಪರಭಾರ ಮಾಡಿಸಿಕೊಡಬಾರದೆಂದು ಚಿಂತಾಮಣಿಯ ಹಿರಿಯ ಉಪನೋಂದಣಿಯ ಅಧಿಕಾರಿಗಳಿಗೆ ಲಿಖಿತ ಮೂಲಕ ಚನ್ನಪ್ಪರೆಡ್ಡಿ ದೂರನ್ನ ಸಲ್ಲಿಸಿದ್ದಾನೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಚನ್ನಪ್ಪರೆಡ್ಡಿ, ನನ್ನ ತಂದೆಗೆ ಇಬ್ಬರು ಹೆಂಡತಿಯರಿದ್ದು ನಾನು ಮೊದಲನೇ ಹೆಂಡತಿಯ ಮಗನಾಗಿದ್ದಾನೆ. ಹೇಗಿರುವಾಗ ನನ್ನ ಗಮನಕ್ಕೆ ಬರದೆ ವಂಶ ವೃಕ್ಷದಲ್ಲಿ ನನ್ನ ಹೆಸರನ್ನ ಕೈಬಿಟ್ಟು ನನ್ನ ತಂದೆಯ ಎರಡನೇ ಹೆಂಡತಿಯ ಮಗಳ ಹೆಸರಿಗೆ ದಾನಪತ್ರ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಅನಧಿಕೃತ ಮಾಡಿರುವ ವಂಶವೃಕ್ಷ ಹಾಗೂ ದಾನಪತ್ರವನ್ನು ರದ್ದುಗೊಳಿಸಿ ನ್ಯಾಯ ಒದಗಿಸಬೇಕೆಂದು ಕೋರಿದ ಅವರು, ಇದರ ಬಗ್ಗೆ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿಕೊಂಡಿದ್ದಾರೆ.
ಹೆಸರು ಚಿನ್ನಪ್ಪ ರೆಡ್ಡಿ, ನಮ್ಮ ತಂದೆ ಹೆಸರು ಆಂಜಿನಪ್ಪ, ನಮ್ಮ ತಾಯಿ ಹೆಸರು ಸರಸ್ವತಮ್ಮ. ನಮ್ಮ ತಂದೆಗೆ ಇಬ್ಬರು ಹೆಂಡ್ತಿಯರು. ನನ್ನ ದೊಡ್ಡ ಹೆಂಡ್ತಿ ಮಗ, ನಮ್ಮಪ್ಪ ಎರಡನೇ ಹೆಂಡ್ತಿ ಮಕ್ಕಳಿಗೆ ಜಮೀನೆಲ್ಲ ದಾನ ಅಂತ ಬರೆದು ಬಿಟ್ಟು ನನಗೆ ಮೋಸ ಮಾಡಿಬಿಟ್ಟು ಮಾರಾಟಕ್ಕೆ ರೆಡಿಯಾಗಿ ಇದಾಗಿದ್ದಾರೆ. ನನಗೆ ದಯವಿಟ್ಟು ಯಾರಾದರೂ ಜಮೀನು ಮಾರಾಟಕ್ಕೆ ಮಾಡಿ ನನಗೆ ತುಂಬ ಮೋಸ ಮಾಡಿಬಿಟ್ಟು ನನ್ನ ಮನೆಯಿಂದ ತೊಂದರೆ ಕೊಟ್ಟು ಹೊರಗಡೆ ಕಳಿಸ್ಬಿಟ್ಟು ನನಗೆ ಮೋಸ ಮಾಡಿ ಇವತ್ತು ಜಮೀನು ಮಾರಾಟಕ್ಕೆ ಮಾಡಿದ್ದಾನೆ. ನಾನು ನ್ಯಾಯಾಲಯ ಪ್ರಕಾರದಲ್ಲಿ ಹೋರಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿರಿ.